ಹುಬ್ಬಳ್ಳಿಯ ನವನಗರದಲ್ಲಿರುವ ಬಂಜಾರ ಭವನದಲ್ಲಿ ಆಯೋಜನೆಯಾಗಿದ್ದ ಕರ್ನಾಟಕ ಬಂಜಾರ ಸಾಹಿತ್ಯ ಪರಿಷತ್ತಿನ ಉದ್ಘಾಟನೆ ಸಮಾರಂಭ ಜೊತೆಗೆ ಪದಗ್ರಹಣ ಸಮಾರಂಭ ಅದ್ದೂರಿಯಾಗಿ ನಡೆಯಿತು.
ಸ್ವಾಗತ.
ಈ ಕಾರ್ಯಕ್ರಮದಲ್ಲಿ ಮಾನ್ಯ ಸಚಿವರಾದ ಶ್ರೀ ಸಂತೋಷ್ ಲಾಡ್ ಹಾಗೂ ಉಪಸಭಾಪತಿಗಳಾದ ಸನ್ಮಾನ್ಯ ಶ್ರೀ ರುದ್ರಪ್ಪ ಲಮಾಣಿ ಹಾಗೂ ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀ ಜಯದೇವ್ ನಾಯಕ್, ಮಾಜಿ ಸಚಿವರಾದ ಶ್ರೀಮತಿ ಬಿಟಿ ಲಲಿತಾ ನಾಯಕ್ ಹಾಗೂ ಮಾಜಿ ಸಚಿವರಾದ ಶ್ರೀ ಪಿಟಿ ಪರಮೇಶ್ವರ್ ನಾಯಕ್, ಮಾಜಿ ಶಾಸಕರಾದ ಶ್ರೀ ಪಿ ರಾಜೀವ, ಹೀಗೆ ಸುಮಾರು ಹಿರಿಯ ಚಿಂತಕರು ಸೇರಿ ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿದರು.
ಸಾಥ್ ಕೊಡಬೇಕು. ಸನ್ಮಾನ್ಯ ಶ್ರೀ ಶಿವರಾಜ್ ಎಸ್ ತಂಗಡಗಿ ಸಚಿವರು ಬರಬೇಕಾಗಿತ್ತು, ಅನ್ಯ ಕಾರಣದಿಂದ ಅವರನ್ನ ನಾವು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ, ದೀಪದಿಂದ ದೀಪ, ದೀಪವನ್ನು ಹಚ್ಚುವುದರ ಮೂಲಕ ಬೆಳಕಿನಿಂದ ಬೆಳಕಿನ ಕಡೆಗೆ ಹೋಗೋಣ. ಆದ್ಮೇಲೆ ಇವತ್ತು ಬಂಜಾರ ಸಾಹಿತ್ಯ ಪರಿಷತ್ತಿನ ಉದ್ಘಾಟನೆ. ಮಾಳಿಗೆ ಗಟ್ಟಿ ನಂದಿ ಬಂಜಾರದ ವಿಶೇಷ ಲಾಂಛನ ಬಿಡುಗಡೆ ಆಗ್ತಿದೆ. ಒಂದು ಇತಿಹಾಸ ನಿರ್ಮಾಣ ಆಗ್ತಿದೆ.
ನಂತರ ಸಂತೋಷ್ ಲಾಡ್ ಅವರು ಸಮಾಜದ ಕಲೆ, ಸಾಹಿತ್ಯ, ಸಂಸ್ಕೃತಿಯ ಬಗ್ಗೆ ಹಿತನುಡಿಗಳನ್ನು ಹೇಳಿದರು.
ಆತ್ಮೀಯರು, ಮಾಜಿ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ರಾಜೀವ್ ಅವರವರೇ, ಮನೋಹರ್ ಅವರೇ, ಬಿ ಡಿ ನಾಯಕ್ ಅವರೇ, ಖಂಡೋಬಾ ಅವರೇ, ಜಾಧವ್ ಅವರೇ, ಶಾಂತಾ ನಾಯಕರವರೇ, ಇಂದುಮತಿ ಲಮಾಣಿ ಅವರೇ, ಪಾಂಡುರಂಗ್ ಅವರೇ, ಶ್ರೀಕಾಂತ್ ಜಾಧವ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಮಾಜದ ಎಲ್ಲ ಧುರೀಣರಿಗೆ, ಸೇರಿರ್ತಕ್ಕಂಥ ಎಲ್ಲ ಆತ್ಮೀಯ ಹಿರಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರ ಹಾಗೂ ಸ್ನೇಹಿತರು, ಪತ್ರಿಕಾ ಮಾಧ್ಯಮ ಸ್ನೇಹಿತರು, ನಾನೇನು ಜಾಸ್ತಿ ಮಾತನಾಡಕ್ಕೆ ಹೋಗುದಿಲ್ಲ. ನಾನು ಯಾಕೆ ಬಹಳ ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ ಅಂತಂದ್ರೆ, ನಮ್ಮ ಪಿ.ಟಿ. ಪರಮೇಶ್ವರ್ ನಾಯಕರಣ್ಣನವರು ಜವಾಬ್ದಾರಿಯನ್ನು ತಗೊಂಡು ಈ ಕಾರ್ಯಕ್ರಮ ಏರ್ಪಾಡು ಮಾಡಿದ್ದಾರೆ. ನನಗೆ ಹಲವಾರು ಸಲ ತಾಕೀತು ಮಾಡಿ ತಾವು ಬರ್ಬೇಕಂತ ಹೇಳಿ, ಅತ್ಯಂತ ಪ್ರೀತಿ ವಿಶ್ವಾಸದಿಂದ ನಾನು ಬರ್ಬೇಕಂತ ಹೇಳಿದ್ದಕ್ಕೆ ನಾನು ಸಮಾಜದ ಪರವಾಗಿ ಎಲ್ಲರ ಸಮಾಜದ ಮುಖಂಡರ ಜೊತೆಗೆ ನನಗೆ ಇಲ್ಲಿ ಕರೆಸಿ ಈ ರೀತಿ ಗೌರವವನ್ನು ಸಲ್ಲಿಸೋದಕ್ಕೆ ವಿಶೇಷವಾಗಿ ನಿಮ್ಮೆಲ್ಲ ಸಮಾಜದವರಿಗೆ ಆಭಾರಿ.
ಇವತ್ತು ನಾನೇನು ಸೇವಾಲಾಲ್ ಮಹಾರಾಜ್ ಬಗ್ಗೆ ಹೇಳ್ತಕ್ಕಂಥ ಹೋಗೋದಿಲ್ಲ, ಯಾಕಂದ್ರೆ ನಿಮಗೆಲ್ಲ ಗೊತ್ತಿದೆ. 17ನೇ ಶತಮಾನದಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಜನಿಸಿರ್ತಕ್ಕಂಥ ಸೇವಾಲಾಲ್ ಮಹಾರಾಜ್ ಬಹಳ ಅತ್ಯಂತ ಸಣ್ಣ ವಯಸ್ಸಿನಲ್ಲಿ ನಾವು ಅವರೆಲ್ಲರೂ ಕಳ್ಕೊಂಡಿದ್ದೀವಿ. ಬಹುಶಃ ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ 33 ವರ್ಷ ಅನ್ಸುತ್ತೆ. ಮಹಾರಾಷ್ಟ್ರ ರಾಜ್ಯದಲ್ಲಿ ಹೋಗಿ ಅಲ್ಲಿ ಅವ್ರು ನಿಧನ ಆಗಿರ್ತಕ್ಕಂಥದ್ದು ಇತಿಹಾಸವನ್ನು ಓದ್ಕೊಂಡಿರ್ತಕ್ಕಂಥ ನನಗಿರ್ತಕ್ಕಂಥ ಮಾಹಿತಿ. ಅವ್ರೇನು ಬದಲಾವಣೆ ತಂದ್ರು, ಅವ್ರಲ್ಲಿ ಏನು ಶಕ್ತಿ ಇತ್ತು, ಮಣ್ಣಿನಿಂದ ಇವತ್ತು ಶೀರಾ ಮಾಡಿರ್ತಕ್ಕಂಥದ್ದು, ಪೂರಿ ಮಾಡಿರ್ತಕ್ಕಂಥದ್ದು ನಾವೆಲ್ಲ ಕೇಳಿದ್ದೀವಿ. ಆದರೆ ಅವರಿಲ್ಲ ಅಂತಂದ್ರೆ ಬಹುಶಃ ಯಾವ ರೀತಿ ಬಸವಣ್ಣನವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಇಡೀ ಈ ದೇಶದಲ್ಲಿ, ಸಮಾಜದಲ್ಲಿ ಬದಲಾವಣೆ ಅಂತಂದ್ರು, ಅದೇ ರೀತಿಯಾದಂತಹ ಬದಲಾವಣೆಯನ್ನ ಇವತ್ತು ನಾವು ಹೇಗೆ ಬಸವಣ್ಣವರನ್ನ ನಂಬ್ತೀವಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಯಾವ ರೀತಿ ನಾವು ಒಪ್ತೀವಿ, ಅದೇ ರೀತಿಯಾಗಿ ನಾವು ಸೇವಾಲಾಲ್ ಮಹಾರಾಜನ ಒಪ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅವ್ರು ಹಾಕೊಂಡಿರ್ತಕ್ಕಂಥ ಮಾರ್ಗಗಳು ಹಲವಾರು ಇದ್ದಾವೆ. ವಿಶೇಷವಾಗಿ ಅಲಾವುದ್ದೀನ್ ಖಿಲ್ಜಿಯ ಸಂದರ್ಭದಲ್ಲಿ 13ನೇ ಶತಮಾನದಲ್ಲಿ ನಮ್ಮ ಬಂಜಾರ ಸಮಾಜ ಏನಿದೆ, ಇಡೀ ಪ್ರಪಂಚಕ್ಕೆ ಟ್ರೇಡ್ ಮಾಡ್ತಕ್ಕಂಥದ್ದು, ಎಲ್ಲರಿಗಿಂತ ಜಾಸ್ತಿಯಾಗಿ ಲೈವ್ ಸ್ಟಾಕ್ಸ್, ಇವತ್ತೇನು ಲೈವ್ ಸ್ಟಾಕ್ಸ್ ಅಂತ ನಾವು ಕರಿತೀವಿ, ಆ ಒಂದು 13ನೇ ಶತಮಾನದಲ್ಲಿ ನಾವು ಇಡೀ ರಾಜಸ್ಥಾನ ಭಾಗದಲ್ಲಿ ಈ ಉಪ್ಪಿನ ಮೇಲೆ ಬಹಳ ದೊಡ್ಡ ಇಡ್ತಾ ಇರ್ತಕ್ಕಂಥದ್ದು, ಮಿಲಿಟರಿಗಳಿಗೆ ಫುಡ್ ಸಪ್ಲೈ ಆಗಿರ್ಬೋದು, ಟ್ರಾನ್ಸ್ಪೋರ್ಟೇಷನ್ ಆಗಿರ್ಬೋದು ಮಾಡ್ತಕ್ಕಂಥ ಸಮಾಜ ನಮ್ದಾಗಿತ್ತು. ಕಾಲಗಳು ಬದಲಾವಣೆ ಆಯಿತು, ಬ್ರಿಟಿಷರು ಬಂದರು. ಯಾವಾಗ mode of transportation train, road ಪ್ರಾರಂಭ ಆಯಿತು, ನಮ್ಮ ವಹಿವಾಟ, ನಮ್ಮ ವ್ಯವಸ್ಥೆಗೆ ಅನಾನುಕೂಲ ಆಗ್ತಕ್ಕಂಥ ಪ್ರಾರಂಭ ಆಯಿತು. ಅಲ್ಲಿಂದ ರಾಜಸ್ಥಾನದಿಂದ ನಾವು ಮೈಗ್ರೇಟ್ ಆಗಿ ಬಹುಶಃ ಇಡೀ ಸೌತ್ ಇಂಡಿಯಾದಲ್ಲಿ ತೆಲಂಗಾಣ ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ಮಧ್ಯಪ್ರದೇಶ ಆಗಿರ್ಬೋದು, ಮಹಾರಾಷ್ಟ್ರದಲ್ಲಿ ಇವತ್ತು ನಮ್ಮ ಬಂಜಾರ ಸಮಾಜ, ಬಂಜಾರ ಅಂತೀವಿ, ಗೋರಿ ಬಾಟಿ ಅಂತೀವಿ, ಲಮಾಣಿ ಅಂತೀವಿ, ಲಂಬಾಣಿ ಅಂತೀವಿ ಅಂತ ಹಲವಾರು ಹೆಸರಿನಲ್ಲಿ ನಾವು ಗುರುತಿಸ್ಕೊಳ್ತೀವಿ. ನಾನೇನು ಇದ್ರ ಬಗ್ಗೆ ಜಾಸ್ತಿ ಹೇಳೋದು, ಎಲ್ಲ ಪಂಡಿತರು ಈ ಸಮಾಜದಲ್ಲಿ ಇಲ್ಲೇ ಇದ್ದಾರೆ. ಈ ಮುಂದೆ ಈ ಸಾಹಿತ್ಯ ಪರಿಷತ್ ಪ್ರಾರಂಭ ಆಗಿದೆ, ಇದರಲ್ಲಿ ಸಂಶೋಧನೆ ಆಗಬೇಕು. ಇನ್ನ ನಮಗೆ ಏನು ಈ ನಮ್ಮಲ್ಲಿ ಸ್ಕ್ರಿಪ್ಟ್ ಇಲ್ಲ, ಲಿಪಿ ಇಲ್ಲ. ಲಿಪಿ ಇಲ್ಲದ ಸಂದರ್ಭದಲ್ಲಿ ಇದು ನಮ್ಮ ಭಾಷೆ, ಇದು ನಮ್ಮ ಮದರ್ ಟಂಗ್ ಅಂತ ಏನ್ ಹೇಳ್ತೀವಲ್ಲ, ತಾಯಿಯ ಭಾಷೆ ಇಡೀ ಭಾರತ ದೇಶದಲ್ಲಿ ಮದರ್ ಟಂಗ್ ಅಂತ ಕರಿತೀವಿ. ಹೆಮ್ಮೆಯಿಂದ ನಮ್ಮ ಮದರ್ ಟಂಗ್ ಯಾವ್ದು ಅಂತಂದ್ರೆ, ನಮ್ಮ ಆಡು ಭಾಷೆ ಯಾವ್ದು ಅಂತಂದ್ರೆ ಅದು ಲಂಬಾಣಿನೇ ಅಂತ ಹೇಳ್ಬೇಕಂತ ಈ ಸಂದರ್ಭದಲ್ಲಿ.
ರಾಜ್ಯದ ಭಾಷೆ ಕನ್ನಡ ಇದೆ. ಇವತ್ತು ನಮ್ಮ ಆಡು ಭಾಷೆ, ನಮ್ಮ ಮನೆಯಲ್ಲಿ ಉಪಯೋಗಿಸ್ತಕ್ಕಂಥ ಭಾಷೆ, ನಮ್ಮ ತಾಯಿ ಭಾಷೆ, ನಮ್ಮ ಮಾತೃಭಾಷೆ, ನಮ್ಮ ಮದರ್ ಟಂಗ್ ಅನ್ನೋದಕ್ಕೆ ನಾವು ಲಮಾಣಿ ಅಂತ ಹೇಳಬೇಕಂತ ನನ್ನ ಒಂದು ವಾದ. ದಯವಿಟ್ಟು ತಪ್ಪಿದ್ರೆ ತಾವು ಕ್ಷಮಿಸಬೇಕಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಹಲವಾರು ಸಮಸ್ಯೆಗಳಿದ್ದಾವೆ ನನಗೆ. ಇಲ್ಲಿ ಮಟ್ಟಿಗೆ ನಮ್ಮ ಲಾಡ ಕುಟುಂಬ ನಾವಿಲ್ಲಿ ಬೆಳಿಬೇಕಾಗಿದ್ರೆ ನಮ್ಮ ಲಮಾಣಿ ಅಥವಾ ಬಂಜಾರ ಸಮಾಜದ ಕೊಡುಗೆ ಬಹಳ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಬಂದ ಸಂದರ್ಭದಲ್ಲಿ ಅತ್ಯಂತ ಖುಷಿಯಿಂದ ತಪ್ಪಡಿ ಹೊಡೆದ್ವಿ. ನಾನು ಆ ಡ್ಯಾನ್ಸ್ ಕೂಡ ಮಾಡಿದೆ. ಯಾಕಂತಂದ್ರೆ ನಮ್ಮ ಕಷ್ಟ ಕಾಲದಲ್ಲಿ ನಮ್ಮ ತಾತನ ಕಾಲದಲ್ಲಿ ಮೈನಿಂಗ್ ಮಾಡ್ಕೊಂತ ಬಂದವರು ನಾವು. ನಾವು ಡಾಕಾ ನಾಯಕ್ ಆಗಿರ್ಬೋದು, ಲಿಂಬಾ ನಾಯಕ್ ಆಗಿರ್ಬೋದು, ಸ್ವಾಮಿ ನಾಯಕ, ಡಬಲ ನಾಯಕ್ ಅಂತ ನಮ್ಮೆಲ್ಲ ಕುಟುಂಬಸ್ಥರು. ಅವರು ನಮ್ಮ ಮೈನ್ಸ್ ಕಾಂಟ್ರಾಕ್ಟ್ ಮಾಡ್ತಾ ಇದ್ರು, ಬಂಗ್ಲಿ ಭೀಮಪ್ಪ ಅಂತ ಬಾವಳಿ ಇದ್ರು. ನಮ್ಮ ಕಷ್ಟ ಕಾಲದಲ್ಲಿ ಆ ಮೈನಿಂಗ್ನಲ್ಲಿ ನಮಗೆ ಬೆಳಿಲಿಕ್ಕೆ ಹೆಚ್ಚಿನ ಮಟ್ಟಿಗೆ ಸಹಾಯ ಮಾಡಿರ್ತಕ್ಕಂಥದ್ದು ಯಾವುದೇ ಸಮಾಜ ಇದ್ರೆ ಅದು ಬಂಜಾರ ಸಮಾಜ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ನಾವು ಬದುಕಿರೋವರೆಗೆ ಲಾಡ ಸಮಾಜ, ನಾವು ಎಲ್ಲಿವರೆಗೆ ಬದುಕಿದೀವಿ, ನನಗೆ ಎಲ್ಲಿವರೆಗೆ ಉಸಿರು ಕೊಟ್ಟಿದ್ದಾರೆ ದೇವರು, ನಿಮ್ಮ ಸಮಾಜದ ಋಣದಲ್ಲಿ ಇರ್ತೀವಿ, ನಿಮ್ಮ ಋಣವನ್ನು ಯಾವತ್ತೂ ತೀರ್ಸಕ್ಕಾಗೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಇತಿಹಾಸ ಬೇರೆ ಇದೆ. ಇವತ್ತು ರಾಜೀವ್ ಅವರಿದ್ದಾರೆ ಇಲ್ಲಿ. ರಾಜು ಅದ್ಭುತವಾದಂಥ ವಾಗ್ಮಿ ಅವರು. ಅವ್ರು ಬೇರೆ ಪಕ್ಷದಲ್ಲಿ ಇರ್ಬೋದು, ನಮ್ಮ ಪಿ.ಟಿ. ಪರಮೇಶ್ವರ್ ನಾಯಕಣ್ಣನವರು ಇರ್ಬೋದು, ರುದ್ರಪ್ಪ ಲಮಾಣಿ ಇರ್ಬೋದು, ನಾವೆಲ್ಲ ಬೇರೆ ಬೇರೆ ಪಕ್ಷದಲ್ಲಿ ಇರ್ಬೋದು. ಆದರೆ ನೀವು ಸಮಾಜದವರು ವಿಶೇಷವಾಗಿ ಮುಂದೆ ಬರ್ತಕ್ಕಂಥ ಯುವ ಪೀಳಿಗೆಗೆ ಇವರೆಲ್ಲ ಮಾರ್ಗದರ್ಶನದಲ್ಲಿ ನಾವು ಸಮಾಜವನ್ನು ಕಟ್ಟಬೇಕಾಗಿದೆ ಅಂತ ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇವತ್ತು ಬಂಜಾರ ಸಮಾಜ ನಾನಾ ರೀತಿಯಾದಂಥ ಕಲ್ಚರ್ ಇದೆ. ಟ್ಯಾಟೂ ಮಾಡ್ತಕ್ಕಂಥ ಒಂದು ಕಲ್ಚರ್ ಇದೆ, ನಾವು ಏನ್ ಫೈರ್ ಡ್ಯಾನ್ಸ್ ಮಾಡ್ತಕ್ಕಂಥ ಒಂದು ಕಲ್ಚರ್ ಇದೆ, ನಮ್ಮ ಎಂಬ್ರಾಯ್ಡರಿ ಇರ್ತಕ್ಕಂಥ ಒಂದು ಕಲ್ಚರ್ ಇದೆ. ಎಲ್ಲರಿಗಿಂತ ಹೆಚ್ಚಾಗಿ ಜಿಯೋ ಟ್ಯಾಗಿಂಗ್ ಅಂತ ಹೇಳ್ತೀವಿ. ಜಿಯೋ ಟ್ಯಾಗಿಂಗ್ ನಮ್ಮ ಸಂಡೂರಿನಲ್ಲಿ ನಮ್ಮ ಸಮಾಜದ ಜನ ಏನ್ ಮಾಡ್ತಾ ಇದ್ದಾರೆ, ಇವತ್ತು internationally, nationally geo tagging ಆಗಿರ್ತಕ್ಕಂಥದ್ದು ನಮ್ಮ ಸಂಡೂರು ತಾಲೂಕಲ್ಲಿ ಇದೆ ಅಂತ ಗಮನಕ್ಕೆ ಇರಲಿ ಅಂತ ಈ ಸಂದರ್ಭ ಕೇಳಬೇಕಂದ್ರೆ, whatever embroidery been done in Sandur taluk, especially from your community, ನಮ್ಮ community, that is recognizable throughout India, throughout international today. ಅದು ನನ್ನ ಸಂಡೂರು ತಾಲೂಕಿನಲ್ಲಿ, ನನ್ನ ಹುಟ್ಟಿರೋ ತಾಲೂಕು, ಅಣ್ಣನ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು. ಆಮೇಲೆ ಅಣ್ಣ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸಂದರ್ಭದಲ್ಲಿ ಬಹಳಷ್ಟು ನಮ್ಮ ಸಮಾಜಕ್ಕೆ ಪ್ರಮೋಷನ್ ಮಾಡಲಿಕ್ಕೆ, ಡೆವಲಪ್ಮೆಂಟ್ಗೆ, ಆ ಒಂದು ಕಲ್ಚರ್ ಉಳಿಸಲಿಕ್ಕೆ ಅತ್ಯಂತ ಹೆಚ್ಚಿನ ಜವಾಬ್ದಾರಿಯಲ್ಲಿ ಮಾಡಿದ್ದಾರೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಹಾಗಾಗಿ ನಾನು ಇವತ್ತು ಜಾಸ್ತಿ ಮಾತನಾಡಕ್ಕೆ ಹೋಗುದಿಲ್ಲ. ಇವತ್ತು ವಿಶೇಷವಾದಂಥ ಕಾರ್ಯಕ್ರಮ. ಇವತ್ತೇನಾಗಿದೆ, ನಾನು ಈ ಸಾಹಿತ್ಯ ಉದ್ಘಾಟನೆ ಹಾಗೂ ಈ ಒಂದು ಪದಗ್ರಹಣ ಏನನ್ನು ಮಾಡಿದ್ದೀವಿ. ಇವತ್ತು ಬಹಳಷ್ಟು ಮಾನ್ಯರು ಮಾತನಾಡೋರು ಇದ್ದಾರೆ. ನನ್ನ ಮನವಿದೆ, ದಯಮಾಡಿ ಇವತ್ತು ನಾನೊಬ್ಬ ರಾಜ್ಯದ ಸಚಿವನಾಗಿ ಹೇಳ್ತೀನಿ, ಇವತ್ತಿನ ಇನ್ನ ಮುಂದೆ 10 ವರ್ಷ ಕಾಲದಲ್ಲಿ ಬಹಳಷ್ಟು ಬದಲಾವಣೆ ಆಗ್ತಕ್ಕಂಥ ಗಾಳಿ ಇದೆ ಈ ದೇಶದಲ್ಲಿ, ಪ್ರಪಂಚದಲ್ಲಿ. ನಮ್ಮ ಮಕ್ಕಳು ಏನು ಕಲಿತಾ ಇದ್ದಾರೆ, ದಯವಿಟ್ಟು ಸ್ಕಿಲ್ ಪ್ರೋಗ್ರಾಮ್ಗಳಿಗೆ, ಸ್ಕಿಲ್ ಟ್ರೈನಿಂಗ್ಗಳ ಬಗ್ಗೆ ಜಾಸ್ತಿ ಒತ್ತು ಕೊಡಬೇಕು. ಯಾಕಂದ್ರೆ ಸ್ಕಿಲ್ ಇವತ್ತು ಎಷ್ಟೇ ನಾವು MBA graduate ಆಗಿದ್ರು ಕೂಡ, ನಾವು ಎಸ್ಪೆಷಲಿ ಇಂಜಿನಿಯರಿಂಗ್ ಗ್ರಾಜುಯೇಟ್ ಆಗಿದ್ರು ಕೂಡ ಸ್ಕಿಲ್ನಲ್ಲಿ ಕೊರತೆ ಇಡೀ ಭಾರತ ದೇಶದಲ್ಲಿ ಕಂಡು ಬರ್ತಾ ಇದೆ. ಅದಕ್ಕಾಗಿ ನಮ್ಮ ಮಕ್ಕಳು ಏನು ಓದ್ತಾ ಇದ್ದಾರೆ, ಏನು ಓದ್ತಾ ಏನಿದ್ದಾರೆ, ದಯಮಾಡಿ ಸ್ಕಿಲ್ ಟ್ರೈನಿಂಗ್ ಬಗ್ಗೆ ಜಾಸ್ತಿ ಒತ್ತನ್ನು ಕೊಡಬೇಕು. ನಮ್ಮ ಸರ್ಕಾರ ಕೂಡ ಒತ್ತು ಕೊಡ್ತಾ ಇದೆ, ಎಲ್ಲ ಸರ್ಕಾರ ಒತ್ತು ಕೊಡಿದೆ. ಆದ್ರೆ ನಾವು ನಮ್ಮ ಸಮಾಜ ವತಿಯಿಂದ ದಯಮಾಡಿ ತಾವು ಯೋಚನೆ ಮಾಡಬೇಕು. ಯಾಕಂದ್ರೆ ಇವತ್ತು ಹೇಳ್ತಾ ಇದ್ದಾರೆ, 3,500 ತಾಂಡ ಇದೆ. ತಾಂಡ ಮುಖಾಂತರ ನಮ್ಮ ಮಕ್ಕಳಿಗೆ, ಯುವಕರಿಗೆ, ಎಸ್ಪೆಷಲಿ ಹೆಣ್ಮಕ್ಳಿಗೆ ಜಾಸ್ತಿ ಅವರಿಗೆ ಒತ್ತನ್ನು ಕೊಡಬೇಕು. ಸೇವಾಲಾಲ್ ಅವರು ಹೇಳಿರ್ತಕ್ಕಂಥದ್ದೇ, ಮೊದಲು ನಮ್ಮ ಸಮಾಜದಲ್ಲಿ ಸುಳ್ಳು ಹೇಳಬಾರ್ದು. ಎಲ್ಲರಿಗಿಂತ ಜಾಸ್ತಿ ಆಗಿನ ಕಾಲದಲ್ಲಿ ಹೇಳ್ತಾ ಇದ್ದಾರೆ, ಅನಿಮಲ್ಸ್ನ ಮಾರಕ ಬಡಿ ಅಂತ ಹೇಳ್ತಕ್ಕಂಥ ಆಗಿನ ಕಾಲ ಬೇರೆ ಇದೆ, ಈಗಿನ ಕಾಲ ಬೇರೆ ಇದೆ. ಇವತ್ತು ಈ ಸಿವಿಲೈಸೇಷನ್ ಆದ ನಂತರ ನಮ್ಮ ವೃತ್ತಿಗಳು ನಾವು ಬಹಳಷ್ಟು ಬದಲಾವಣೆ ಆಗ್ತದೆ. ಈ ಸಿವಿಲೈಸೇಷನ್ ಇಂದ ನಮ್ಮ ಎನ್ವೈರನ್ಮೆಂಟ್ ಕಮ್ಮಿ ಆಗ್ತದೆ, ನಮ್ಮ ಕಲ್ಚರ್ ಚೇಂಜ್ ಆಗ್ತದೆ. ಆದರೂ ನಾವು ನೀವು ಹೊಣೆಯಲ್ಲ, ಈ ವ್ಯವಸ್ಥೆ ಇದೆ. ಗ್ಲೋಬಲೈಸೇಷನ್ ಆದ್ಮೇಲೆ ಎಲ್ಲ ಸಣ್ಣ ಸಣ್ಣ ಸಮಾಜಗಳ ವ್ಯವಸ್ಥೆ ಈ ರೀತಿ ಇದೆ. ಆದ್ರೆ ನಮ್ಮ ಸಮಾಜ ಉಳಿಸ್ಬೇಕು, ನಮ್ಮ ಭಾಷೆ ಉಳಿಸ್ಬೇಕು. ಈ ಸಾಹಿತ್ಯ ಅಂತಕ್ಕಂಥ ಈ ಒಂದು ವೇದಿಕೆ ಮಾಡಿರ್ತಕ್ಕಂಥದ್ದು ನಮ್ಮ ರೆಕಗ್ನಿಷನ್, ನಮ್ಮ ಐಡೆಂಟಿಫಿಕೇಶನ್ ಇರ್ತಕ್ಕಂಥದ್ದು ನಮ್ಮ ಕಲ್ಚರ್ನಿಂದ. ದಯಮಾಡಿ ಇಲ್ಲಿ ಸೇರಿರ್ತಕ್ಕಂಥ ಪ್ರತಿಯೊಬ್ಬರಿಗೆ ನಮ್ಮ ಕಲ್ಚರ್ ಉಳಿಸ್ತಕ್ಕಂಥದ್ದು, ನಮ್ಮ ಭಾಷೆ ಉಳಿಸ್ತಕ್ಕಂಥದ್ದು ನಾವೆಲ್ಲ ಮಾಡಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ನನಗೆ ಕರೆಸಿ ಗೌರವ ಸಲ್ಲಿಸಿದ್ದಕ್ಕೆ.
ಇದೇ ಸಂದರ್ಭದಲ್ಲಿ ಪರಮೇಶ್ವರ್ ನಾಯಕ್ ಮಾತನಾಡಿ, ಬಂಜಾರ್ ಸಮಾಜವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನಾವು ಹಿಂದುಳಿದಿದ್ದೇವೆ ಎಂದು ಸಮಾಜದ ಸಂಘಟನೆ ಗಟ್ಟಿಗೊಳಿಸಬೇಕೆಂದು ಕರೆ ನೀಡಿದರು.
ಈ ಭಾಗದ ಜನರ
ಮನಸ್ಸನ್ನು ಗೆದ್ದು
ನೀವು ಅವರೆಲ್ಲರ ಒಂದು ಪ್ರೀತಿ ವಿಶ್ವಾಸವನ್ನು ಸಂಪಾದನೆ ಮಾಡಿ
ಇಲ್ಲಿಂದ ಎರಡು ಬಾರಿ ಆಯ್ಕೆಯಾಗಿ
ಎರಡು ಬಾರಿ ಸಚಿವರಾಗಿದ್ದಾರೆ ಅವರು. ಎರಡು ಬಾರಿ ಸಚಿವರಾಗಿದ್ದಾರೆ ನಾನು ಈ ಕಾರ್ಯಕ್ರಮ ಅಲ್ಲಿ ಉಸ್ತುವಾರಿ ಸಚಿವರಿದ್ದೀರಿ.
ನಮ್ಮ ಆತ್ಮೀಯರು. ಸಹಾಯ ಮಾಡಿ ನಮಗೆ ಒಂದಿಷ್ಟು ನಮ್ಮ ಸಮಾಜದ ಸಭೆಗೆ, ಯಾಕಂದ್ರೆ
ನನಗೆ ಬೇಸರ ಆಗಿದ್ದೇನೆಂದ್ರೆ,
ನಾನು ಇವ್ರಿಗೆಲ್ಲ ಹೇಳಿದ್ದೆ ಸಂಘಟನೆಯಲ್ಲಿ,
ನೀವು ಸ್ವಲ್ಪ ಅಲ್ಲಿ ಜನ ಮೊಬಿಲೈಸ್ ಮಾಡಿ, ಯಾಕಂದ್ರೆ
ನಮ್ಮ ಜನ ಬಹಳ ನಾವು ಹಿಂದುಳಿದವರು, ನಾವು
ಶೈಕ್ಷಣಿಕವಾಗಿ ಹಿಂದುಳಿದಿದ್ದೇವೆ, ಆರ್ಥಿಕವಾಗಿ ಹಿಂದುಳಿದಿದ್ದೇವೆ, ಸಾಮಾಜಿಕವಾಗಿ ಹಿಂದುಳಿದಿದ್ದೇವೆ, ಮತ್ತೆ ರಾಜಕೀಯವಾಗಿ ಇವತ್ತೆಂತ ದುರಂತ ಇದೆ ಅಂದ್ರೆ, ಇವತ್ತು ನಮ್ಮ ಆಡಳಿತ ಶಾಸಕರಿದ್ದಾರೆ.
ನಾವು ಹಿಂದುಳಿದಿದ್ದೇವೆ. ಪಕ್ಷದಲ್ಲಿ ಒಬ್ಬ ನಮ್ಮ ಆಡಳಿತ ಪಕ್ಷದಲ್ಲಿ ನಮ್ಮ ಶಾಸಕರಿದ್ರು ನಾವಲ್ಲಿ
ನಿರ್ಣಯ ಮಾಡ್ತಕ್ಕಂಥದ್ದು ಸಚಿವ ಸಂಪುಟ.
ಸಚಿವ ಸಂಪುಟದಲ್ಲಿ ನಮ್ಮ ಸಮಾಜಕ್ಕೆ
ಪ್ರಾತಿನಿಧ್ಯ ಸಿಗದೆ ಇರತಕ್ಕಂಥದ್ದು
ಅದು ನಮ್ಮ ಸಮಾಜದ ದುರ್ದೈವ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ದೊಡ್ಡ ದುರ್ದೈವ ಇದು. ಯಾಕೆ?
ನಮ್ಮಲ್ಲಿ
ಐಕ್ಯತೆ ಇಲ್ಲ,
ನಮ್ಮಲ್ಲಿ
ಒಗ್ಗಟ್ಟಿಲ್ಲ,
ನಮ್ಮಲ್ಲಿ ನಾಯಕತ್ವದ ಕೊರತೆ ಎದ್ದು ಕಾಣ್ತಾ ಇದೆ ಅನ್ನೋದಕ್ಕೆ
ಇದೆಲ್ಲ ನಮ್ಮ ಮುಂದೆ
ನಡೀತಾ ಇರ್ತಕ್ಕಂಥ ಉದಾಹರಣೆಗಳೇ ಸಾಕ್ಷಿ ಇರ್ತಕ್ಕಂಥದ್ದು.
ನೋಡಿ, ಈ ಕಾರ್ಯಕ್ರಮ ಆಯೋಜನೆ ಮಾಡೋಕ್ಕೆ ನಾನು ಬೆಳಗ್ಗೆ 10:45 ಬಂದಿದ್ದೀನಿ. ನಮ್ಮ ಖಂಡೋಬ ಸಾಹೇಬರು
ಮತ್ತು ನಮ್ಮ ಜಾಧವ್ ಅವರೆಲ್ಲ ಪಾಪ ಬೆಳಗ್ಗೆ
ಇಲ್ಲೇ ಇದ್ದಾರೆ. ಎಲ್ಲರೂ ನಾವು ಬಂದ್ರು ಈ ಭಾಗದಿಂದ ನಮ್ಮ ಸಮಾಜದವರು
ಕೊನೆ ಪಕ್ಷ
ಈ ಕಾರ್ಯಕ್ರಮ ನಡೀತಾ ಇದೆ, ಮಾಡ್ತಾ ಇದ್ದಾರೆ ಸಮಾಜಕ್ಕೆ. ಯಾಕಂದ್ರೆ ಇದು ಸಣ್ಣ ಕಾರ್ಯಕ್ರಮ ಅಂತ ಇವತ್ತು
ನಿಮಗೆ ನಮಗೆಲ್ಲ ಅನ್ಸ್ಬೋದು, ಇದೇನಪ್ಪ
ಅದೇ ನಮಗೆ ಸಂಬಂಧ ಇಲ್ಲದಿರ್ತಕ್ಕಂಥದ್ದು ಸಾಹಿತ್ಯ ಪರಿಷತ್ತು ಏನಿದು ಅಂತ ನಮಗೆ
ಅನ್ಸ್ಬೋದು. ಬಟ್ ಇದು ನಾನು
ಇದರಲ್ಲಿ ಯಾಕೆ ಭಾಗಿಯಾದೆ ಅಂದ್ರೆ,
ನಾನು ಇನ್ವಾಲ್ವ್ಮೆಂಟ್
ಇದರಲ್ಲಿ ಯಾಕಾದೆ ಅಂದ್ರೆ,
ಬಂಜಾರ ಸಾಹಿತ್ಯ
ಪರಿಷತ್ ಅಂತಕ್ಕಂಥ ಏನು ಸಂಘಟನೆಯನ್ನ ನೋಂದಣಿ ಮಾಡಿಕೊಂಡ್ರು,
ಇದು ಅತ್ಯಂತ
ಗೌರವ ಮತ್ತು ನಮ್ಮ ಸಮಾಜ ಹೆಮ್ಮೆ ಪಡ್ತಕ್ಕಂಥ ಸಂಗತಿ.
ಯಾಕಂದ್ರೆ ಸಮಾಜದ
ಸಹಕಾರ ಇಲ್ಲ ಅಂದ್ರೆ,
ಸಮಾಜದ ಬಂಧುಗಳ ಬೆಂಬಲ ಇಲ್ಲ ಅಂದ್ರೆ,
ಸಮಾಜ ಒಗ್ಗಟ್ಟಾಗಿ ಯಾವುದೇ ರಾಜಕೀಯ ಪಕ್ಷದಲ್ಲಿ, ನಾನು ಆ ಇಲ್ಲಿ ನಾನು ರಾಜಕೀಯವಾಗಿ ಮಾತಾಡೋಕೆ ನಾನು ಇಷ್ಟಪಡೋದಿಲ್ಲ.
ರಾಜಕೀಯ ಪಕ್ಷ ಬಟ್ ನಮ್ಮಲ್ಲಿ ಸಂಘಟನೆ,
ನಾಯಕತ್ವ,
ಒಗ್ಗಟ್ಟಿನ ಕೊರತೆ ಇರೋದ್ರಿಂದ
ನಾವಿವತ್ತು ಆ ಒಂದು
ಸ್ಥಾನಮಾನ ಪಡೆಯೋದರಲ್ಲಿ ನಾವು
ಬಹಳ ಹಿಂದೆ. ನಮ್ಮಲ್ಲಿ ಅಸೂಯೆ ಜಾಸ್ತಿ ಇದೆ. ನಮ್ಮ ನಾಯಕರ ಮಟ್ಟದಲ್ಲೂ ಅಸೂಯೆ ಇದೆ,
ನಮ್ಮ ಕಾರ್ಯಕರ್ತರ ಮಟ್ಟದಲ್ಲೂ ಅಸೂಯೆ ಇದೆ.
ಆ ಅಸೂಯೆ ಹೋಗ್ಬೇಕು. ಎಲ್ಲರೂ ನೋಡಿ, ನಾವು ಬೇರೆ ಸಮಾಜದವ್ರು ನೋಡಿ ಕಲಿಬೇಕು ನಾವು. ಕೊನೆ ಪಕ್ಷ
ನಮಗೆ ಯಾರು ಹೇಳದೆ ಹೋದ್ರು ಇವಾಗೆಲ್ಲ
ಸೋಷಿಯಲ್ ಮೀಡಿಯಾ ಬಹಳ ಫಾಸ್ಟ್ ಇದೆ.
ಆಮೇಲೆ ಪತ್ರಿಕೆಗಳು,
ಸೋಷಿಯಲ್ ಮೀಡಿಯಾ ಒಂದು ಇಟ್ಕೊಂಡ್ರೆ ಇಡೀ ಜಗತ್ತನ್ನೇ ನಾವು ಒಮ್ಮೆ ನೋಡ್ತಕ್ಕಂಥ ವ್ಯವಸ್ಥೆ
ತಲುಪಿದ್ದೇವೆ ನಾವು. ಇಂಥ ಸಂದರ್ಭದಲ್ಲಿ ಆಮೇಲೆ
ನಾನು ಸಂಘಟಕರಲ್ಲಿ ಒಂದು
ಮನವಿ ಮಾಡ್ತೇನೆ. ನನಗೆ ಬಹಳ ಜನ ಹೇಳಿದ್ರು, ಇಲ್ಲಿ ಯಾರಿಗೆ
ಗೊತ್ತೇ ಇಲ್ಲ, ಇದು ಪ್ರಚಾರ ಆಗಲಿಲ್ಲ ಅಂತ. ಆಗಿದೆ.
ಏನಾಗಬೇಕು ಅದು ಆಗಿದೆ. ಸದ್ಯ ನಮ್ಮ ಸಮಾಜದ
ಗೌರವವನ್ನು ನಮ್ಮ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ನಮ್ಮ ಡೆಪ್ಯೂಟಿ ಸ್ಪೀಕರ್ ಅವರು
ಉಳಿಸಿದ್ದಾರೆ ಅಂತಕ್ಕಂಥ ಮಾತನ್ನು ನಾನು
ನಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ.
ಯಾಕಂದ್ರೆ ಬಹಳ ಅಧೋಗತಿಗೆ ಹೋಗ್ತಿತ್ತು ಈ ಕಾರ್ಯಕ್ರಮ.
ಗೊತ್ತಾಗಬೇಕಲ್ಲ ರಾಜ್ಯಕ್ಕೆ, ಇದು ರಾಜ್ಯ ಮಟ್ಟದ ಸಾಹಿತ್ಯ ಪರಿಷತ್ ಉದ್ಘಾಟನೆ ಮಾಡ್ತಾ ಇದ್ದೇವೆ.
ಅದು ಸ್ವಲ್ಪ ಬೇಸರ ತರ್ತಕ್ಕಂಥ ವಿಚಾರ ಆಗಿದೆ.
ನಾವು ಇವತ್ತು ಮಂಜೂರು ಮಾಡಿಕೊಡ್ಬೇಕು ಅಂತಕ್ಕಂಥ ಮನವಿಯನ್ನು ನಾನು ಮಾಡ್ತಾ ಇದ್ದೇನೆ. ನಾವು ನಿವೇಶನ ಮಂಜೂರು ಮಾಡಿಕೊಟ್ಟ ಮೇಲೆ ನಾನು, ರುದ್ರಪ್ಪ ಲಮಾಣಿ ಅವರು, ನಿಮ್ಮ ನೇತೃತ್ವದಲ್ಲಿ ನಮ್ಮ ಲಲಿತಾ ನಾಯಕ್ ಅವರು, ರಾಜೀವ್ ಅವರು, ಜಯದೇವ್ ನಾಯಕ್ ಅವರು ಮತ್ತು ನಮ್ಮೆಲ್ಲ ಮನೋಹರ್ ನಾಯಕ್ ಅವರು, ನಮ್ಮ ಸಮಾಜದ ಎಲ್ಲರೂ ಮುಖಂಡರಿದ್ದಾರೆ, ವೇದಿಕೆ ಮೇಲೆ ಆನಂದ್ ಇದ್ದಾರೆ, ನಮ್ಮ ರಾಘವೇಂದ್ರ ನಾಯಕ್ ಇದ್ದಾರೆ, ನಮ್ಮೆಲ್ಲ ಮುಖಂಡರು, ನಿಮ್ಮೆಲ್ಲರಿಗೂ
ನಿಯೋಗನ ಮುಖ್ಯಮಂತ್ರಿ ಹತ್ರ ಕರ್ಕೊಂಡು ಹೋಗಿ ಈ ಸಾಹಿತ್ಯ ಪರಿಷತ್ತಿಗೆ ಅನುದಾನ ಬೇಕು, ಅದನ್ನು ಕೊಡೋದಕ್ಕೆ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಸಮಯ ಬಹಳ ಆಗಿದೆ.
ಕರ್ನಾಟಕ ಬಂಜಾರ ಸಾಹಿತ್ಯ ಪರಿಷತ್ತು ಇಂದಿನ ದಿವಸ ಅಂದರೆ 8/2/2025ರಂದು ಬಂಜಾರ ಭವನದಲ್ಲಿ ವಿದ್ಯುಕ್ತವಾಗಿ ಉದ್ಘಾಟನೆಯ ಜೊತೆಗೆ ಎಲ್ಲ ಪದಾಧಿಕಾರಿಗಳ ಪದಗ್ರಹಣ ಆಗಿದ್ದು, ನಾಡಿನ ಜನತೆಗೆ ಬಂಜಾರ ಸಾಹಿತ್ಯ ಪರಿಷತ್ತಿನ ಪುಸ್ತಕದ ಮೂಲಕ ಮತ್ತು ಗ್ರಂಥಗಳ ಮೂಲಕ ನಾಡಿನೆಲ್ಲೆಡೆ ಪ್ರಕಟಿಸುವ ಉದ್ದೇಶದಿಂದ ಹಾಗೂ ಕರ್ನಾಟಕ ಬಂಜಾರ ಸಾಹಿತ್ಯ ಪರಿಷತ್ತಿನ ಎಲ್ಲ ಕರ್ನಾಟಕದ ಸಾಹಿತಿಗಳು ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ಬರೆದು ತಾವು ಹಾಗೆ ಇಟ್ಟುಕೊಂಡಿರುವಂತಹ ಸಾಕಷ್ಟು ಉದಾಹರಣೆಗಳಿವೆ. ಹಾಗಾಗಿ ಈ ಪರಿಷತ್ತು ಉದ್ಘಾಟನೆ ಆದ ನಂತರ ತೆರೆಮರೆಯಲ್ಲಿರುವಂತಹ ಎಲ್ಲ ಸಾಹಿತಿಗಳು, ಬಂಜಾರ ಸಾಹಿತಿಗಳ ಪುಸ್ತಕಗಳನ್ನು ಈ ಸಾಹಿತ್ಯ ಪರಿಷತ್ತಿನ ಮೂಲಕ ಪ್ರಕಟಿಸಿ ಅವುಗಳನ್ನು ಜನತೆಗೆ ತಲುಪಿಸುವ ಉದ್ದೇಶ ನಮ್ಮ ಪರಿಷತ್ತಿನ ಮುಖ್ಯ ಉದ್ದೇಶ ಆಗಿದ್ದು, ರಾಜ್ಯದ ಎಲ್ಲ ಬಂಜಾರ ಸಾಹಿತಿಗಳು ಇಂದಿನ ದಿವಸ ಈ ಸಮಾರಂಭದಲ್ಲಿ ಭಾಗಿಯಾಗಿ ಅವರು ತಮ್ಮ ತನು ಮನಧನದಿಂದ ಬಂಜಾರ ಸಾಹಿತ್ಯ ಪರಿಷತ್ತವನ್ನ ಕಟ್ಟಿ ಇವತ್ತು ಉದ್ಘಾಟನೆ ಮಾಡಿರ್ತಕ್ಕಂಥ ಸಂತೋಷದ ಸುದ್ದಿಯನ್ನ ನಿಮ್ಮ ಮುಂದೆ ತಲುಪಿಸಲು ನನಗೆ ಸಂತೋಷವಾಗುತ್ತದೆ. ಮಾನ್ಯರೇ, ಕರ್ನಾಟಕ ಬಂಜಾರ ಸಾಹಿತ್ಯ ಪರಿಷತ್ತು ಇತರ ಸಾಹಿತ್ಯ ಪರಿಷತ್ತಿಗಿಂತ ಭಿನ್ನವಾಗಿ ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡುವ ಉದ್ದೇಶ ಇಟ್ಟುಕೊಂಡು ಕರ್ನಾಟಕದ ಎಲ್ಲ ಸಾಹಿತಿಗಳ ಪುಸ್ತಕಗಳನ್ನ, ಗ್ರಂಥಗಳನ್ನ, ಕತೆ ಕಾದಂಬರಿಗಳನ್ನ ಈ ಪರಿಷತ್ತಿನ ಮೂಲಕ ಮುದ್ರಣ ಮಾಡಿ ಅವುಗಳನ್ನ ನಾಡಿನ ಜನತೆಗೆ ತಲುಪಿಸುವಂತಹ ಒಂದು ಒಳ್ಳೆಯ ಉದ್ದೇಶವು ನಮ್ಮ ಬಂಜಾರ ಸಾಹಿತ್ಯ ಪರಿಷತ್ತು ಹೊಂದಿದೆ. ಹಾಗಾಗಿ ಇವತ್ತಿನ ದಿವಸ ನನ್ನ ಎಲ್ಲ ಕೂಡಿರ್ತಕ್ಕಂಥ ಬಂಜಾರ ಸಾಹಿತಿಗಳಿಗೆ ನಾನು ಕರ್ನಾಟಕ ಬಂಜಾರ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಅವರೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತಾ ನಾನು ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ಸಲ್ಲಿಸುತ್ತೇನೆ.
ಸಾಹಿತ್ಯ ಪರಿಷತ್ತು ಇವತ್ತು ವಿದ್ಯುಕ್ತವಾಗಿ ಉದ್ಘಾಟನೆ ಆಗಿದೆ. ನಮ್ಮ ಸಂಘದ ಮೂಲ ಉದ್ದೇಶ ಸಾಹಿತ್ಯ ಅಷ್ಟೇ ಅಲ್ಲದೆ ಅದರ ಜೊತೆಗೆ ಕಲಾವಿದರನ್ನು ಕೂಡ ಪ್ರೋತ್ಸಾಹಿಸುವಂತಹ ಮತ್ತು ನಮ್ಮ ಬಂಜಾರರ ವಿಭಿನ್ನವಾಗಿರ್ತಕ್ಕಂಥ ಒಂದು ಸಂಸ್ಕೃತಿಯನ್ನು ಕೂಡ ನಾವು ಉಳಿಸುವಂತಹ ಕೆಲಸವನ್ನ ಈ ನಿಟ್ಟಿನಲ್ಲಿ ಮಾಡಬೇಕು ಅಂತ ಹೇಳಿ ಒಂದು ಬಲವಾದ ನಿರ್ಧಾರವನ್ನು ತಗೊಂಡು ನಾವು ಈ ಕಾರ್ಯಕ್ರಮವನ್ನ, ಈ ಒಂದು ಸಂಘಟನೆಯನ್ನ ಇಲ್ಲಿ ಉದ್ಘಾಟನೆ ಮಾಡಿದ್ದೇವೆ. ಹಾಗಾಗಿ ನಮ್ಮ ಜನಾಂಗದಲ್ಲಿರ್ತಕ್ಕಂಥ ಮೂಢನಂಬಿಕೆಗಳಿರ್ಬೋದು ಮತ್ತು ಕೆಲವೊಂದಿಷ್ಟು ಅನಿಷ್ಟ ಪದ್ಧತಿಗಳನ್ನು ಕೂಡ ನಾವು ಅದನ್ನ ನಿರ್ಮೂಲನೆ ಮಾಡ್ತಕ್ಕಂಥದ್ದು, ಅದರ ಜೊತೆಗೆ ಯುವಕರಿಗೆ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು, ಮಹಿಳಾ ಸಬಲೀಕರಣದ ಬಗ್ಗೆ ನಾವು ಹಲವಾರು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡುವ ಮೂಲಕ ಮಕ್ಕಳಿಗೆ ಮತ್ತು ಹೆಣ್ಣು ಮಕ್ಕಳಿಗೆ ಶಿಕ್ಷಣಕ್ಕೆ ಪ್ರೋತ್ಸಾಹ ಕೊಡುವಂತ ಕೆಲಸಗಳನ್ನು ಕೂಡ ನಮ್ಮ ಪರಿಷತ್ ಮೂಲಕ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ನಿಮ್ಮ ಮುಂದೆ ಪ್ರಸ್ತಾಪ ಮಾಡೋದಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ನನ್ನ ಹೆಸರು ಮಧುನಾಯಕ್ ಅಂತೇಳಿ, ಸಂಘದ ಕಾರ್ಯಾಧ್ಯಕ್ಷರು.
ಇವತ್ತಿನ ದಿವಸ ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಒಂದು ಸುವರ್ಣಾಕ್ಷರಗಳಲ್ಲಿ ಬರೆದಿರ್ತಕ್ಕಂಥ ಒಂದು ಸಂದರ್ಭ. ಯಾಕೆ ಈ ಮಾತನ್ನ ನಾ ಹೇಳ್ತಾ ಇದ್ದೇನೆ ಅಂದ್ರೆ, ಒಂದು ವಿಶಿಷ್ಟ ಸಂಸ್ಕೃತಿಯನ್ನ ಹೊಂದಿರತಕ್ಕಂಥ ಒಂದು ಬಂಜಾರ ಜನಾಂಗ, ಇವತ್ತೇನು ನಾವು ಲಂಬಾಣಿಗಳು ಅಂತ ಏನು ಕರೀತಾ ಇದ್ದೇವೆ, ಅವರಿಗೆ ಅವರದೇ ಆದಂತಹ ಒಂದು ಭಾಷೆಯ ಅಸ್ಮಿತೆ ಇದೆ. ಆದರೆ ಅದಕ್ಕೆ ಲಿಪಿ ಇಲ್ಲ. ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಮುಂದಿನ ಪೀಳಿಗೆ ಈ ಭಾಷೆಯಿಂದ ವಿಮುಖರಾಗಬಾರದು ಅಂತಕ್ಕಂಥ ಒಂದು ಮಹದುದ್ದೇಶವನ್ನ ಇಟ್ಟುಕೊಂಡು ನಮ್ಮ ಭಾಷೆಯನ್ನ, ನಮ್ಮ ಮಾತೃಭಾಷೆಯನ್ನ ಉಳಿಸಿ ಬೆಳೆಸುವ ಸಲುವಾಗಿ ನಾವು ಬಹಳಷ್ಟು ದಿನಗಳಿಂದ ಪರಿಶ್ರಮ ಪಟ್ಟು ಸಮಾನ ಮನಸ್ಕರೆಲ್ಲ ಸೇರಿ ಕರ್ನಾಟಕ ರಾಜ್ಯ ಬಂಜಾರ ಸಾಹಿತ್ಯ ಒಂದು ಪರಿಷತ್ತನ್ನ ನಾವು ಇವತ್ತು ವಿದ್ಯುಕ್ತವಾಗಿ ಇವತ್ತು ನಮ್ಮ ವಿಧಾನಸೌಧದ ಉಪ ಸಭಾಪತಿಗಳಾದಂತಹ ಸನ್ಮಾನ್ಯ ಶ್ರೀ ರುದ್ರಪ್ಪ ಲಮಾಣಿ ಸರ್ ಅವರ ಅಮೃತ ಹಸ್ತದಿಂದ ಇವತ್ತೇನು ಉದ್ಘಾಟನೆ ಆಗಿದೆ. ಇದರ ಮೂಲಕ ನಮ್ಮ ಬಂಜಾರ ಸಂಸ್ಕೃತಿಯ ಅಸ್ಮಿತೆಯನ್ನ ಉಳಿಸಿ ಬೆಳೆಸುವ ಒಂದು ಕಾರ್ಯಕ್ಕೆ ಒಂದು ಮುನ್ನುಡಿಯನ್ನ ನಾವು ಇವತ್ತು ಬರೆದಿದ್ದೇವೆ. ತುಂಬಾ ಸಂತೋಷ ಅನಿಸ್ತದೆ. ನಾನು ಈ ಒಂದು ಪ್ರಥಮ ಸಂಘಟನೆಯ ಒಬ್ಬ ಉಪಾಧ್ಯಕ್ಷನಾಗಿ ನನಗೆ ಈ ಒಂದು ಕಾರ್ಯದಲ್ಲಿ ಭಾಗಿಯಾಗಿದ್ದಕ್ಕೆ ತುಂಬಾ ಹರ್ಷವೆನಿಸುತ್ತದೆ ಅಂತ ನಾ ಎಲ್ಲ ನಮ್ಮ ಕರ್ನಾಟಕದ ಬಂಜಾರ ಜನಾಂಗದವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ನಾ ಈ ಸಂದರ್ಭದಲ್ಲಿ ತಿಳಿಸ ಬಯಸ್ತೇನೆ.
ಸಮಾರಂಭದಲ್ಲಿ ವಿಧಾನಸಭೆಯ ಮಾನ್ಯ ಉಪಸಭಾಪತಿಗಳಾದ ಶ್ರೀ ರುದ್ರಪ್ಪ ಲಮಾಣಿ, ಮಾಜಿ ಸಚಿವರಾದ ಶ್ರೀಮತಿ ಬಿಟಿ ಲಲಿತಾ ನಾಯಕ್, ಶ್ರೀ ಪಿಟಿ ಪರಮೇಶ್ವರ ನಾಯಕ್, ಮಾಜಿ ಶಾಸಕರಾದ ಶ್ರೀ ಪಿ ರಾಜೀವ್ ಸೇರಿದಂತೆ ಬಂಜಾರ ಸಮುದಾಯದ ಅನೇಕ ಗಣ್ಯರು ಉಪಸ್ಥಿತರಿದ್ದರು.